ಎಲ್ರಿಗೂ ಪ್ರೀತಿಯ ನಮಸ್ಕಾರಗಳು. ಇವತ್ತು ಯಾರಿಗೆ ಖುಷಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಿರ್ಮಾಪಕರಿಗಾಗ್ಬೋದು ಅಥವಾ ನಟನಿಗಾಗ್ಬೋದು ಅಥವಾ ಡೈರೆಕ್ಟರ್ ಆಗ್ಬೋದು, ಇವರೆಲ್ಲರಿಗಿನ್ನ ತುಂಬ ಖುಷಿಯಾಗಿದ್ದು ನನಗೆ ಸ್ನೇಹಿತರೆ, ಈ ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಸ್ಕ್ರಿಪ್ಟು ಬರಿತಾಯಿದ್ರು. ಆವಾಗ ಹೀರೋ ಬಗ್ಗೆ ತಿಳ್ಕೊಂಡೆ, ಮಂಜುನಾಥ್ ಅವ್ರ ಬಗ್ಗೆ ತಿಳ್ಕೊಂಡು ಆದರೂ ಓದಿತದೆ ಅಷ್ಟು ಮಾತ್ರ ಯೋಚನೆ ಮಾಡ್ತೀವಿ. ಇಲ್ಲಿ ಒಬ್ಬ ನಿರ್ಮಾಪಕನಿಗೆ ಇಡೀ ಚಿತ್ರತಂಡ ಎಲ್ಲೆಲ್ಲಿ ಬೇಕೋ ಹೆಂಗೆ ಬೇಕೋ ಹಂಗೆ ಓದಿತಾನೆ ಇರ್ತದೆ. ಅದೆಲ್ಲ ತಡ್ಕೊಂಡು ಕಷ್ಟಪಟ್ಟು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ. ಅಂದರೆ ನಿಜವಾಗ್ಲೂ ನಾನು ಮಂಜುನಾಥ್ ಅವ್ರಿಗೆ ಹಾಗೂ ಗಿರೀಶ್ ಅವ್ರಿಗೆ thanks ಹೇಳಬೇಕು. ಯಾಕೆಂದರೆ ಅವ್ರ ನೋವು ನಾವು ಎಲ್ಲಿ ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡು ಸಿನಿಮಾ ನಿಂತೋಗುತ್ತೆ. ಇವ್ನಿಗೆ ಮಾಡಿದ್ರೆ ಸಿನಿಮಾ ನಿಲ್ಲಿಸ್ತಾನೆ, ಒಪ್ಕೊಳ್ಳೋಕೆ ಬಂದಾಗ ಮಗು ಥರ ಇರ್ತಾನೆ, ಒಪ್ಕೊಂಡ್ಮೇಲೆ ನಾಟಕ ಮಾಡ್ತಾನೆ. ಇದು ಬೇಡ ಸ್ನೇಹಿತರೆ, ನೀವೆಲ್ಲರೂ ಒಂದು ಟೀಮ್ ಥರ ಕೆಲಸ ಮಾಡಿ, ಇನ್ನು ಹತ್ತಾರು ಸಿನಿಮಾಗಳನ್ನ ಕೊಡಿ, ಯಾರು ನೋಯಿಸಬೇಡಿ, ಹಿಂಸೆ ಮಾಡಬೇಡಿ. ಜೊತೆಗೆ ಇವತ್ತು ನೀವೆಲ್ಲ ಖುಷಿ ಪಡ್ತಾ ಇದ್ದೀರಾ, ನನಗೆ ದುಃಖ ಆಗ್ತಾದೆ. ಯಾಕೆಂದರೆ ಇನ್ನು ಮುಂದಕ್ಕಿದೆ, ರಿಲೀಸ್ ಆಗಬೇಕು, ಅಲ್ಲಿ ನಿಮ್ಗೆ ತೊಂದರೆ ಕೊಡ್ತಾರೆ, ಹಿಂಸೆ ಕೊಡ್ತಾರೆ, ಬೇರೆ ಯಾರೂ ಬರಲ್ಲ, ನಮ್ಮವರೇ ನಮ್ಮ ಜೊತೆ ಇರ್ತಾರೆ, ನಮ್ಮ ಟೀಮ್ನವರೇ. ಇದನ್ನು ತುಂಬ ನೊಂದು ಹೇಳ್ತಾ ಇದ್ದೀನಿ. ಜೊತೆಗೆ ಈ ಒಂದು ಸಿನಿಮಾ ಈ ಒಂದು ಮಟ್ಟಕ್ಕೆ ಇಲ್ಲಿ ತನಕ ತಗೊಂಬರೋಕ್ಕೆ ಗಿರೀಶ್ ಅವರಂದರೆ ತಪ್ಪಾಗಲಾರ್ದು. ನಾನು ಗಿರೀಶ್ ಅವರ ಭೇಟಿ ಮಾಡಲಿಲ್ಲ, ಕಾರಣ ಇಷ್ಟೇ, ಎಲ್ಲ ತಿಳ್ಕೊತಾ ಇದ್ದೆ, ನಾನು ನೋಯ್ತಾ ಇದ್ದೆ, ನಾನು ಬೈತಾ ಇದ್ದೆ. ತುಂಬ ಕಷ್ಟ ಸ್ನೇಹಿತರೆ, ಯಾರು ತಪ್ಪು ಮಾಡ್ದು ಕೈ ತೋರಿಸಿದ್ರೆ ಸಿನಿಮಾ 4 ತಿಂಗಳು ಒಂದಕ್ಕೆ ಹೋಗ್ತದೆ. ಈ ಯುಗೋನ ಕನ್ನಡ ಇಂಡಸ್ಟ್ರಿ ಬಿಡಬೇಕು, ಒಬ್ಬರೊಬ್ಬರು ಒಬ್ಬರು ವೇದಿಕೆ ಮೇಲೆ ಬಿಡಬೇಕು, ಎಲ್ಲರೂ ಸೇರಿ ಒಟ್ಟಾಗಿ ಚಿಕ್ಕ ಮಕ್ಕಳ ಆಟ ಮಾಡೋದು ಬಿಡಬೇಕು. ನಮ್ಗೆ ಇಡ್ಲಿ ಕೊಡಲಿಲ್ಲ ಜಗಳ, ನಮ್ಗೆ ಎಳ್ನೀರು ಕೊಡಲಿಲ್ಲ ಜಗಳ, ಕಡಲೆ ಬೀಜ ಕೊಡಲಿಲ್ಲ ಜಗಳ, ಚಿಕನ್ ಕೊಡಲಿಲ್ಲ ಜಗಳ, ಸರಿಯಾಗಿ ಕಾಫಿ ಕೊಡಲಿಲ್ಲ ಜಗಳ. ನಮ್ಮ ಮನೇಲಿ ಕಾಫಿ ಎರಡು ಸಿಗಲ್ಲ, ನಾನು ಕ್ಲಾಸಲ್ಲಿ ಹೊಡಿತಾರೆ ಹೇಳ್ತಿ. ಅಂಥದ್ರಲ್ಲಿ ಶೂಟಿಂಗ್ ಬಂದಾಗ ದೊಡ್ಡ ಜಗಳ ಮಾಡ್ತೀರಾ. ಇವೆಲ್ಲ ಬೇಡ ಸ್ನೇಹಿತರೆ, ನಾವೆಲ್ಲ ಒಂದು ಕುಟುಂಬ. ಇನ್ನು ಬರೋ ಸಿನಿಮಾಗಳಿಗೆ ನೀವೆಲ್ಲರೂ ಸೇರಿ ಒಟ್ಟಾಗಿ ಆಶೀರ್ವಾದ ಮಾಡಿ. ನೀವು ಆಶೀರ್ವಾದ ಮಾಡಿದ ಮಾತ್ರ ಸಿನಿಮಾ ಸಕ್ಸಸ್ ಸಾಧ್ಯವಾಗ್ತದೆ. ಜೊತೆಗೆ ಇವತ್ತು ಗಿರೀಶ್ ಅವರು ಈ ಸಿನಿಮಾಗೆ ಪಾಪ ನಿರ್ಮಾಪಕರು ಆಗ್ಬೇಕಂತ ಅನ್ಕೊಂಡಿರಲಿಲ್ಲ. ನಾನು ಕ್ಷಮೆ ಕೇಳ್ತೀನಿ.
ಕರ್ಕೊಂಡು ಪರಿಚಯ ಮಾಡಿಸಿ, ಇವರು ಒಳ್ಳೆತನ ನೋಡಿ, ಚಿತ್ರತಂಡ ಚೆನ್ನಾಗಿದೆ, ಏನೋ ಒಂದು ಒಳ್ಳೆತನ ಇರ್ತದೆ, ಸಿನಿಮಾ ಹಿಟ್ಟಾಗುತ್ತದೆ ಹೇಳಿ ಗಿರೀಶ್ ಅವರು ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ನಾನು ಒಬ್ಬ ನನ್ನ ಸಿನಿಮಾನು ಸಹ ನಿಲ್ಲಿಸ್ಕೊಟ್ರು ಅಂತ ಗಿರೀಶ್ ಅವರು ಇವತ್ತು ಈ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತು ಇವತ್ತು ಬಂದಿದ್ದಾರೆ. ನಿಜವಾಗ್ಲೂ ಅಷ್ಟೇ, ಈ ಸಿನಿಮಾ ಸಕ್ಸಸ್ ಆಗಲೇಬೇಕು. ಕಾರಣ ಇಷ್ಟೇ, ಆ ನಿರ್ಮಾಪಕರು ಪಟ್ಟಂಥ ಶ್ರಮ ಇದೆಯಲ್ಲ, ಅವ್ರ ಕ್ರೆಡಿಟು ಅವ್ರಿಗೆ ಹೋಗ್ಬೇಕು. ಯಾಕಂದರೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಾನು ಚಾಮುಂಡಿ ಭಕ್ತ, ನಾನು ಚಾಮುಂಡಿಲಿ ಕೇಳ್ಕೊತೀನಿ, ಈ ಸಿನಿಮಾ ಹಿಟ್ ಆಗಲೇಬೇಕು, ಹಿಟ್ ಹಾಗೆ ಆಗುತ್ತೆ, ಹಾಗೆ ಆಗುತ್ತೆ ಸ್ನೇಹಿತರೆ. ಜೊತೆಗೆ ನೀವೆಲ್ಲರೂ ಬಂದಿದ್ದೀರಾ, ಮತ್ತೊಮ್ಮೆ ನೀವೆಲ್ಲರೂ ತುಂಬ ಹೃದಯದಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ, ಈ ಸಿನಿಮಾ ಹಿಟ್ಟಾಗಲಿ ಅಂತ ಕೇಳ್ಕೊತಾ ನಾನು.